ಮತ್ತೊಂದು ನನ್ನ ಅಡಿಗೆ ಅವಸ್ಥೆ ನೋಡಿದ್ರೆ ಉಂಟಲ್ಲ, ಈ ಡಯಟ್ ಪ್ಲ್ಯಾನ್ ಬೇಡ ಅಂತ ಖಾಲಿ ಫಾಸ್ಟಿಂಗ್ ಮಾಡುವನ ಅಂತ ಆಗ್ತಾ ಉಂಟು ನನಗೆ. ಸಾಕು ಸಾಕಾಯಿತು, ಫೈಬರ್ ಅಂತೆ, ಪ್ರೋಟೀನ್ ಅಂತೆ, ಕ್ಯಾಲ್ಸಿಯಂ ಅಂತೆ, ಕರ್ಮ. ಅನುಲೋಮ ವಿಲೋಮ ಎಕ್ಸರ್ಸೈಸ್ ಅಂಪುಡು, ಅನುಲೋಮ ವಿಲೋಮ ಅಂತದ್ದು. ರಟ್ಟ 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 ಬಂಟಿ ಪೋಯಿ ಬಂಟಿ ಪೋಯಿ ವಾಕಿಂಗ್ ಪೋಯಿ ಪೋಯಾ. ಏರಾವು ಏರಾವು ಐತೆ ಏರಾವು ಏರಾವು. ಬಲ ಬಲ ಏನು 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 ಪೋಪುಣ ಏ ಬಂಟಿ. ಓ ರಾಮ, ಅವೇ ಇಡೀ ಉಂಡೆ ಅಂತದ್ದು ಪದತ್ತ ಸುಲೆ ಒಂಜಿ.
ಅವಳು ಅವಳು ಟಾಟಾ.
ಹಾಂ ಪೋಪೇನ ಏ ಪಾಪ ಏ ಗೊತ್ತಾತ್ ನಿಕ್ಲ ಅಂಗಿ ಮಾಡುವಂತ ಬಿದಾಡ್ನಾಗನೆ.
ಓ ರಾಮ. ಹ್ಞೂ ಬಿಡು, ಇಂದ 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 ಹ್ಞೂ ಇಂದ
ಹಾಯ್ ಕಿಟ್ಟು
ಇಂದ ಇಂದ
ಕಿಟ್ಟು
ಇಂದ ಓಟೆಗೆ ಮಾಡ. ಇಂದ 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 ಇಂದ
ಕಿಟ್ಟು ಒಲ್ತು ಬರ್ಪುಣ
ಇಂದ ಇಂದ
ಕಿಟ್ಟು
ಇದು
ಕಿಟ್ಟು ಹಾಯ್. ಆ ಪತ್ತೇಳ ಶುರು ಶೂಟ್ ಶೂಟ್ ಅಂಪಾರ ಕುಸ್ಸದು. ಬಾಯ್ ಬಂಟಿ ಬಾಯ್ ಬಂಟಿ ಬಾಯ್. ಇಂಚಿನ ಅಂಪುಣೆಯ ಬಜಕ್ರ ಉಂಡು ಬಜಕ್ರ ಉಂಡು. Hi, good morning, welcome to Ashwini vlogs. ಇವತ್ತು ನಾನು ಬೆಳಿಗ್ಗೆ ಉಂಟಲ್ಲ ಶುಂಠಿ ಕಷಾಯ ಮಾಡಿದ್ದು. ಅದು ಓಮ ಮತ್ತು ಜೀರಿಗೆ ಅದು ಕುಡಿಲಿಕ್ಕೆ ಆಗುದಿಲ್ಲ ಅಂತ, ಗೋಮೂತ್ರ ಕುಡಿದ ಹಾಗೆ ಆಗ್ತದೆ. ಅದಕ್ಕೆ ಶುಂಠಿ ಕಷಾಯ ಆದರೂ ಸ್ವಲ್ಪ ಆದರೂ ಕುಡಿಬೋದು ಹೇಳಿ ಅದನ್ನು ಮಾಡಿದ್ದು ನಾನು. ನೋಡುವ ಇವತ್ತಿನ ನನ್ನ ಜರ್ನಿ ಹೇಗೆಲ್ಲ ಹೋಗ್ತದೆ ಅಂತ ಹೇಳಿ. ಮತ್ತು ಪ್ರಾಕ್ಟಿಕಲ್ ಉಂಟಲ್ಲ, ಅವರು ಡಯಟ್ ಪ್ಲ್ಯಾನ್ ಎಲ್ಲ ಹೇಳ್ತಾರಲ್ಲ, ಅದು ತುಂಬ ಕಷ್ಟ ಉಂಟು. ಇದಾದರೂ ಕುಡಿಲಿಕ್ಕೆ ಆಗ್ತದೆ, ಅದು ಓಮ ಜೀರಿಗೆ ಅದು ಕಷಾಯ ಉಂಟ ಹೀಗೆ ಆಗ್ತದೆ ಮೈಯೆಲ್ಲ. ಇಲ್ಲಿ ಒಂದು ನವಿಲು ಇಳಿದು ಬರುವ ಚಂದ ನೋಡಿ. ಇವಳೊಂದು ನಮಗೆ ಅಪರೂಪದ ಗೆಸ್ಟ್, ಅಪರೂಪದ ಗೆಸ್ಟ್ ಕಿಟ್ಟು. ಶುಕ ಶುಕ ಕಿಟ್ಟು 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 ಕಿಟ್ಟು, ಯಾಕೆ ಕೋಪ ಯಾಕೆ ನಿಂಗೆ? ಯಾಕೆ ಮನೆಗೆ ಸರಿ ಬರುವುದಿಲ್ಲ ಕಿಟ್ಟು? ಯಾಕೆ ಮನೆಗೆ ಸರಿ ಬರುವುದಿಲ್ಲ ನೀನು ಕಿಟ್ಟು? ಕಿಟ್ಟು <laughs> ನಿಜವಲ್ಲ, ಈಚೆ ಬಾ.
ಸತ್ಯ ಹೇಳಿ, ಹಾಲಿನ ಪಾತ್ರೆ ನೆಕ್ಕಿ ಖಾಲಿ ಮಾಡಿದ್ದು ಯಾರು? ಯಾರು ಖಾಲಿ ಮಾಡಿದ್ದು ಹಾಲಿನ ಪಾತ್ರೆ? ಹ್ಞೂ ಯಾರು? ನೀನಾ, ನಿನ್ನ ಅಮ್ಮನ? ಯಾರು ಮಾಡಿದ್ದು? ಯಾರು ಮಾಡಿದ ಹಾಲಿನ ಪಾತ್ರೆ ಖಾಲಿ ಮಾಡಿದವರು ಯಾರು? ಕಳ್ಳರು. ನನಗೆ ಕುಡಿಲಿಕ್ಕೆ ಮೊಸರು ಕೂಡ ಇಲ್ಲ, ಮಜ್ಜಿಗೆ ಸಹ ಇಲ್ಲ, ನಿಮ್ಗೆ ಇನ್ಯಾವುದ್ರಲ್ಲಿ ನಾನು ಊಟ ಹಾಕುದು? ಹೌದಣ್ಣ ಸುಬ್ಬಿ? ಇವತ್ತುಂಟಲ್ಲ ನಾನು ಮಾವಿನ ಹಣ್ಣಿನ ಹಾಲ್ಬಾಯಿ ಮಾಡಲಿಕ್ಕೆ ಹೊರಟಿದ್ದೇನೆ. ಇಲ್ಲಿ ನೋಡಿ, ಈಗ ಗ್ರೈಂಡರ್ ಇದು ಮಿಕ್ಸಿಯಲ್ಲಿ ಅಕ್ಕಿ ಮತ್ತು ಮಾವಿನ ಹಣ್ಣನ್ನು, ಎರಡೇ ಮಾವಿನ ಹಣ್ಣು ಹಾಕಿದ್ದು, ಸ್ವಲ್ಪ ಮಾಡೋದು ನಾನು, ಒಟ್ಟಿಗೆ ಕರ್ದಿಟ್ಟಿದ್ದೇನೆ. ಇಲ್ಲಿಗ ಬೆಲ್ಲವನ್ನು ಫಸ್ಟಿಗೆ ಕರಗಿಸಿಕೊಳ್ತೇನೆ, ಮತ್ತೆ ಅದಕ್ಕೆ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡುವ. ಫಸ್ಟಿಗೆ ಈಗ ನಾನು ಬೆಲ್ಲ ಕರಗಿಸಿಕೊಳ್ತೇನೆ. ಇಲ್ಲಿಗ ಬೆಲ್ಲ ಕರಗಲಿಕ್ಕಿಟ್ಟದು ಕರಗಿದೆ ಆಯಿತಾ. ಅದರಲ್ಲಿ ಎಷ್ಟು ಕಸ ಉಂಟು ಗೊತ್ತುಂಟು, ಅದನ್ನೀಗ ನಾನು ತಣಿಲಿಕ್ಕೆ ಬಿಟ್ಟು ಒಮ್ಮೆ ಸೋಸ್ಬೇಕಷ್ಟೇ. ಇಷ್ಟು ಸಹ ಕಸ ಇರ್ತದ ಬೆಲ್ಲದಲ್ಲಿ. ನೋಡಿ ನನ್ನ ಹಸ್ಬೆಂಡ್ ರಾಜ್ಮಾ ತಿನ್ನುವ ಚಂದ ನೋಡಿ, ಪ್ರೋಟೀನ್ ಎಲ್ಲ ಇವರಿಗೆ ನಾವು ಕೊಡುದು ಹೇಗೆ? ಗ್ಯಾಸ್ಟ್ರಿಕ್ ಅಂತೆ ಅದು, ಅದಕ್ಕೆ ಎಲ್ಲ ಬದಿಯಲ್ಲಿ ಇಟ್ಟಿದ್ದಾರೆ. ಇದು ನೋಡಿ ಮಾವಿನ ಪಲ್ಪು ಮತ್ತು ಅಕ್ಕಿ ಒಟ್ಟಿಗೆ ಹಾಕಿ ಕಡ್ದದ್ದು. ಇದನ್ನು ಈಗ ಇದಕ್ಕೆ ಹಾಕ್ತೇನೆ, ಹಾಕಿ ಸ್ವಲ್ಪ ನೀರು ಸಹ ಇದಕ್ಕೆ ಸೇರಿಸಿಕೊಳ್ಳುವ. ಇನ್ನು ಅದಕ್ಕೆ ತೆಂಗಿನ ಹಾಲು ಹಾಕ್ಲಿಕ್ಕುಂಟು. ತೆಂಗಿನ ಹಾಲು ಮತ್ತು ಬೆಲ್ಲ ಒಟ್ಟಿಗೆ ಹಾಕಿದರೆ ಆಯಿತು. ಈಗ ಬಿಸಿ ಮಾಡಲಿಲ್ಲ, ನೀರು ಹಾಕಿ ಒಂದು ಹದಕ್ಕೆ ನಾನು ಅದನ್ನು ಮಾಡಿಕೊಂಡಿದ್ದೇನೆ. ನಾವು ಹಾಲು ಬಾಯಿ ಮಾಡುವ ಹದ ಉಂಟಲ್ಲ, ಆ ಹದಕ್ಕೆ. ಈಗ ಈಗ ಇದಕ್ಕೆ ತೆಂಗಿನ ಹಾಲು ಹಾಕಿದೆ ನಾನು, ಡೈರೆಕ್ಟ್ ಇದಕ್ಕೆ ಹಾಕಿದ್ದು ತೆಂಗಿನ ಹಾಲು. ಇನ್ನು ಇದು ಎಂಡ್ ಆಗುವಾಗ ಹೇಗೆ ಬಂದಿದೆ ಹೇಳಿ ತೋರಿಸ್ತಾರೆ ಆಯಿತಾ, ಪ್ಲೇಟಿಗೆ ಹಾಕುವಾಗ. ಮಾವಿನ ಹಣ್ಣಿನ ಮಣ್ಣಿ ಅಂತ ಹೇಳಿ ಪಾಯಸದ ಹಾಗೆ ಸಹ ಮಾಡ್ತಾರಲ್ಲ, ಹಾಗೆ ಸಹ ಮಾಡ್ಬೋದು. ಮತ್ತು ಸ್ವಲ್ಪ ಕ್ಷೀರದ ಹಾಗೆ ಸಹ ಮಾಡಿ ತಿನ್ಬೋದು. ನೋಡಿ ಅದು ಹೇಗೆ ಬಂದಿದೆ ಟೆಕ್ಸ್ಚರ್. ನೋಡಿ ಇಷ್ಟು ಗಟ್ಟಿ ಆಯಿತು. ಇದನ್ನು ಈಗ ತೆಗೆದಿಟ್ಟರೆ ಹಲ್ವ ಆಗ್ತದೆ. ಮತ್ತು ಮಣ್ಣಿ ಅಂತ ಇದಕ್ಕೆಲ್ಲ ಹೇಳುದು. ನಾನೀಗ ಮಾಡಲಿಕ್ಕೆ ಹೊರಟದ್ದು ಹಾಲ್ಬಾಯಿ. ನೋಡಿ ಹಾಲ್ಬಾಯಿ ರೆಡಿ ಆಯಿತು. ಇದನ್ನು ಸೆಟ್ ಮಾಡುವ ಈ ಬಟ್ಲಲ್ಲಿ. ನಾನು ನಿನ್ನೆಯಿಂದ ಹೇಳ್ತಾ ಇದ್ದಲ್ಲ, ನಿನ್ನೆ ಮೊನ್ನೆ ಎಲ್ಲ ತೊಂಡೆಕಾಯಿ ಎಲ್ಲ ಹಣ್ಣಾಗಿರ್ಬೋದು, ಹಾಗೆ ಆಗಿದೆ ಅಂತ. ಎಷ್ಟು ಹಣ್ಣಾಗಿದೆ ಗೊತ್ತಾ? ಇವತ್ತು ಸ್ವಲ್ಪ ತಂದರು ಸಾಂಬಾರು ಮಾಡಲಿಕ್ಕೆ, ಮುಕ್ಕಾಲು ವರ್ಷ ಹಣ್ಣಾಗಿದೆ, ತೋರಿಸ್ತೇನೆ. ಈಗ ನೋಡಿ ಇಷ್ಟು ಹಣ್ಣು ಇಷ್ಟೇ ಸಿಕ್ಕಿದೆ ಅದರಲ್ಲಿ. ಇವತ್ತು ಕಡಲೆ ಮನೋಳಿ ಸಾಂಬಾರು ನಮಗೆ ನೋಡಿ. ಇದು ಪ್ರೋಟೀನ್, ಇದು ಫೈಬರ್.
ಐಸ್ ಪೊಡಿ ಹಾಕಿ.
ಐಸ್ ಬಾಡ್ನ ಇಡೀ ಇಡೀ ಬಲ ಪೋಯ್ ಕಿದೆ ಪೋಯ್ ಬಲ ಪೋಯ್. ಹಾಂ ಓ ನೆಟ್ಟು ಮುಳ್ಳು ದೇವಾ ಐಕ್ಕೆ ಆಳು ಇಂಚಿ ಬತ್ನ ಅಂದೆ. ಏಪ ಕಿದೆಕ್ ಪೋಯ್ ಬಲೆ ಕಿದೆಕ್ ಬಲೆ ಬರ್ಪುರಿ ಅವಳು ಏರ್ ನೀರಿನ ಜೊತೆ ಇಡ್ನ ಅಂಚಲ.
ಸೊ ಇವರಿಗೆಲ್ಲ ಬಾಳೆ ಎಲ್ಲ ಹಾಕಿ ಆಯಿತು ನೋಡಿ, ಬಾಳೆ ಕೊಚ್ಚಿ ಎಲ್ಲ ತಂದರು
ಆಳು ಆಳು ಮುಸುಕು ಬೇಡ.
ಹಸ್ಬೆಂಡ್. ಅಪ್ಪೇ ಇವತ್ತು ಯಾರನ್ಸ ಕೊಂಡೋಗ್ಲಿಲ್ಲ, ಇನ್ನು ನೋಡಬೇಕು ಸಂಜೆ ಆದರೆ. ಅಲ್ಲಿ ವಾರಿ ಜನ ಬಾಳೆ ಹಾಗೆ ಉಂಟು. ನಾವು ಬುದ್ಧಿವಂತರಾದರೆ ಉಂಟು, ನಮಗಿಂತ ಜಾಸ್ತಿ ಬುದ್ಧಿವಂತರದು. ಹಟ್ಟಿ ಹತ್ರವೇ ಬರುವುದಿಲ್ಲ, ಹೋಗಿ ಬಲ್ಲೆ ಅಲ್ಲಿ ಎಲ್ಲ ನಿಲ್ಲುದು ಚಂದ ನೋಡಿ ಅಂತೆ. ಬಲ್ಲ ಎಂಕ್ಲೆ ಉಣೋಡು ನಾಣ ಅಂಚ ಅಂಪಡೆ ಅಂಚ ಬಲವಂತಂಡು ಬರಾಳು ಇಂದೆ ವಿಡಿಯೋ ಅಂಪ್ಲೆ ಹೆಂಗೊಂಡಪ್ಪೆ ಬಲ್ಲಪ್ಪೇನು ಮುದ್ದು ಕಂದ ಬಲ್ಲೆ. ಹಳೆಗೆ ಹೆಚ್ಚೆಲ್ಲ ನೆಟ್ಟು ತಪ್ಪು ಅಂತ ಹೋಗಿ ಆತು ಬರ್ಲಿ ಇನ್ನೊಂದು ತಾತಂಪುನ ಶೇಳನ್ನ ಮುದ್ದು.
ಇದು ಮಕ್ಕಳೇ
ಸೊ ಮಧ್ಯಾಹ್ನದ್ದು ಹಟ್ಟಿದ್ದು ಕೆಲಸ ಎಲ್ಲ ಆಯಿತು. ಇನ್ನು ನಮ್ಮ ಒಂದು ಊಟದ ಕೆಲಸ ಮಾಡುವ. ನಂದು ಸ್ನಾನ ಎಲ್ಲ ಆಗಿ ನಾನು ಬಂದದ್ದು ಈ ಕಡೆಗೆ. ಬರುವಾಗ ನನ್ನ ಹಸ್ಬೆಂಡ್ ಎಲ್ಲ ಹಾಕಿದರು ಬಾಳೆ ಎಲೆ. ಇನ್ನು ಪಂತಿ ಮಾಡೋಣ ಹೋದ್ರ್ಯಾ?
ಅಂಚೆ ಐತಿ ಬಾಳೆ ಬರ್ತ ನೀರು ಹೋಜಿ ಬೋಯ ನೀರು ಬರ್ಬೋದು
ಬೇಡ ಅಂತೆ, <laughs> ನೀರು ಬೇಡ ಅಂತೆ, ಅಕ್ಕಚ್ಚು ಮಾತ್ರ. ಸರಿ ಹಿಂಡಿ ಮತ್ತು ಉಪ್ಪು ಹಾಕಿ ಕೊಡಬೇಕು ನಾವು. ಇವತ್ತೊಂದು ನನ್ನ ಅಡಿಗೆ ಅವಸ್ಥೆ ನೋಡಿದ್ರೆ ಉಂಟಲ್ಲ, ಈ ಡಯಟ್ ಪ್ಲ್ಯಾನ್ ಬೇಡ ಅಂತ ಖಾಲಿ ಫಾಸ್ಟಿಂಗ್ ಮಾಡುವನ ಅಂತ ಆಗ್ತಾ ಉಂಟು ನನಗೆ. ಸಾಕು ಸಾಕಾಯಿತು, ಫೈಬರ್ ಅಂತೆ, ಪ್ರೋಟೀನ್ ಅಂತೆ, ಕ್ಯಾಲ್ಶಿಯಂ ಅಂತೆ, ಕರ್ಮ. ಒಂದೇ ಐಟಮಲ್ಲಿ ಎಲ್ಲ ಸಹ ಸಿಗುವ ಹಾಗಿದ್ರೆ ಒಳ್ಳೇದಿತ್ತಲ್ಲ. ಈಗ ಉಂಟಲ್ಲ ಖುಷಿಯಾಗುದು, ನಾನು ಫೋನಲ್ಲಿ ಮಾತಾಡ್ತಾ ಬರುವಾಗ ಅವನ ಹತ್ರವೇ ಮಾತಾಡುದು ಅಂತ ಅವ ಎಣಿಸುದು ಮಂಗಣ್ಣ. ಏ ಮಂಗಣ್ಣ, ಓ ಮಂಗಣ್ಣ ಜಾದ ಬೋಡು ಏಜಿನ ನಾನು ಹೇಳಿದಲ್ಲ. ಅವ ಹುಷಾರು ಹುಷಾರು, ಈ ಹುಷಾರು ಬಂಟಿ, ಹುಷಾರಪ್ಪ ಹುಷಾರು ಬಂಟಿ, ಗುಡ್ ಬಾಯ್. ಈ ನಟನೆ ವಾತೇರ್ ನಾವ. ಸಿಡೌನ್ ಎಂಚಿನ ಸಿಟ್ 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 ಏರಿಯಾಗ ನೆರ್ಪುಣ ಏರಿಯಾಗಪ್ಪ ಇತ್ತೆಂದು. ಸೊ ಈಗ ಊಟದ ಹೊತ್ತಾಯಿತು. ಇವತ್ತು ಸ್ವಲ್ಪ ಲೇಟ್ ಆಯಿತು ನಂದು ಲಂಚ್, ಅಂದರೆ ಆ್ಯಸ್ ಪರ್ ನಮ್ಮ ರೂಲ್ನ ಪ್ರಕಾರ ಆಗಲಿಲ್ಲ. ಗಂಟೆ ಒಂದೂವರೆ ಆಯಿತು. ನಾನೊಂದು ಹನ್ನೆರಡು ಗಂಟೆಗೆ ಹನ್ನೆರಡುವರೆಗೆಲ್ಲ ಊಟ ಮಾಡಿದ್ರೆ ಸರಿ ಆಗ್ತಿತ್ತು. ಬನ್ನಿ ನೋಡುವ ಇವತ್ತಿನ ಲಂಚ್ ತಾಲಿಗೆ ಎಂಥದ್ದೆಲ್ಲ ಮಾಡಿದ್ದೇನೆ ಅಂತ. ನನಗೆ ಸುಸ್ತೋ ಸುಸ್ತಾಯ್ತು ಇವತ್ತಿನ ಅಡುಗೆ, ಫಾಸ್ಟಿಂಗ್ ಅಡುಗೆ ಮಾಡಲಿಕ್ಕೆ ಹೋಗಿ. ಗಮ್ಮತ್ತು ಕಾಮಿಡಿ ಅಲ್ಲ ಇದೊಂದು. ಬನ್ನಿ ತೋರಿಸ್ತೇನೆ. ಇದು ಬೀಟ್ರೋಟ್ ಸಲಾಡ್, ಹಸಿ ಮಾವಿನಕಾಯಿ ಇದೊಂದು ಗೊಜ್ಜಿನ ಟೈಪ್, ಬೆಂಡೆಕಾಯಿದು ದಾಲ್, ಮತ್ತು ಇದು ಕಡಲೆ ಮನೋಳಿ ಸಾಂಬಾರು. ಇದು ಪ್ರೋಟೀನ್, ಇದು ಫೈಬರ್, ಇದು ಸಹ ಫೈಬರ್, ಮತ್ತು ಇದು ಕ್ಯಾಲ್ಶಿಯಂ.
ನಿಜವಾಗಿ ಊಟ ಮಾಡಲಿಕ್ಕೆ ಖುಷಿ ಆಗೋದು ಹೇಳಿದರೆ ಈ ಮಾವಿನಕಾಯಿದು ತೊಕ್ಕು ಗೊಜ್ಜು ಎಂತಾದರೂ ಹೆಸರಿಡುವ, ಅದರಲ್ಲಿ ಸೂಪರ್ ಆಗಿದೆ ಅದು. ಬಂಟಿ ಮುಳು ಬತ್ನ ಬಲೇಡೆ ನೋಡಿ ಅಂತೆ ಅವ ಬಂದದ್ದು.
ಬಾಗಿಲು ಮಾಡ್ತಿದ್ದೇನೆ.
ಹಾಂ, ಊಟ ಎಲ್ಲ ಆಯಿತು.
ಹಾ, ಅವು ಬಾವಡ ಶಬ್ದಕ್ಕೆ
ನಾನೀಗ ಈ ಮಾವಿನ ಹಣ್ಣಿನ ಹಾಲ್ಬಾಯಿಯ ಹಾಂ ಬಾವಡತ ಸೌಂಡು ಗೊತ್ತನೇ ಮಾವಿನ ಹಣ್ಣಿನ ಹಾಲ್ಬಾಯಿ ಬಗ್ಗೆ ಒಂದು ರಿವ್ಯೂ ಕೊಡುವ ಅಂತ ಇದ್ದೇನೆ.
ಪಿಂಜಿ ನಾನು.
ಎಂತ ಗೊತ್ತುಂಟಾ, ಮಾವಿನ ಹಣ್ಣನ್ನು ಅದರ ಅದರ ಮೂಲ ಸ್ವರೂಪದಲ್ಲಿಯೇ ತಿನ್ನುವುದೇ ಉತ್ತಮ. ಆರೋಗ್ಯಕ್ಕೆ ಸಹ ಒಳ್ಳೆಯದು, ರುಚಿಗೆ ಸಹ ಒಳ್ಳೆಯದು. ಬೇಯಿಸಿದರೆ ಅದರ ರುಚಿ ಹೋಗ್ತದೆ. ಮತ್ತು ಇನ್ನೊಂದು ಬೆಲ್ಲ, ಬೆಲ್ಲದೊಟ್ಟಿಗೆ ನಾವು ಯಾವುದೇ ಒಂದು ಐಟಮ್ ಹಾಕಿದರೆ ಸಹ ಅದರ ಸ್ಮೆಲ್, ಅದರ ಕಲರ್ ಎಲ್ಲ ಸಹ ಬೆಲ್ಲ ಒಡೆದಾಗ್ತದೆ. ಸೊ ಬೆಲ್ಲದ ಇದುವೇ ಮೇಲೆ ನಿಲ್ತದೆ. ಆದ ಕಾರಣ ಹಾಲ್ಬಾಯಿ ಒಂದು ಸ್ಪೆಷಲ್ ಅಂತ ಅಲ್ಲದೆ ಮತ್ತೆ ಅದರಲ್ಲಿ ಮಾವಿನ ಹಣ್ಣಿನ ಉಂಟು, ಬಟ್ ನನಗೆ ಅಷ್ಟು ಖುಷಿ ಆಗಲಿಲ್ಲ. ಮಾವಿನ ಹಣ್ಣನ್ನು ಹಾಗೆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ, ಹಾಲ್ಬಾಯಿಯನ್ನು ವಿದೌಟ್ ಮಾವಿನ ಹಣ್ಣು ಕೂಡ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ. ಹಾಗೆ ನನಗೆ ತುಂಬ ಇಷ್ಟ ಆಗಲಿಲ್ಲ. ಬಟ್ ಓಕೆ, ಒಂದು ಸ್ಪೆಷಲ್ ಐಟಮ್ ಅಂತ ಒಂದು ಪ್ರಚಾರ ಮಾಡ್ಬೋದು. ಮಾವಿನ ಹಣ್ಣಿನ ಹಾಲ್ಬಾಯಿ, ಮಾವಿನ ಹಣ್ಣಿನ ಮಣ್ಣಿ ಅಂತ ಒಂದು ಮಾಡ್ತೇವಲ್ಲ, ರಸಾಯನದ ಹಾಗೆ ಕುದಿಸಿ ಮಳೆಗಾಲದಲ್ಲಿ ತುಂಬ ನೀರೆಳೆದ ಮಾವಿನ ಹಣ್ಣೆಲ್ಲ ಇದ್ದರೆ ಎಲ್ಲ ಒಟ್ಟಿಗೆ ಹಾಕಿ ಅದನ್ನು ಬೇಯಿಸಿ ಅದಕ್ಕೆ ಅಕ್ಕಿ ಕಡ್ದು ಅದರ ಹಿಟ್ಟನ್ನು ಹಾಕಿ ಕಲಸಿ ಅಲ್ಲ, ಅದೊಂದು ನಮ್ಮ ಕಡೆ ಎಲ್ಲ ಭಾರಿ ಫೇಮಸ್, ಭಾರಿ ರುಚಿ ಅದು. ನನಗೆ ಅಂತೂ ಭಾರಿ ಇಷ್ಟ ಕಾಟು ಮಾವಿನ ಹಣ್ಣಿನ ಮಣ್ಣಿ ಅಂತ ಹೇಳಿದರೆ. ಹಾಗೆ ಇದರಲ್ಲಿ ನನಗೆ ತುಂಬ ಇಷ್ಟ ಆದದ್ದು ಅದು ಮಾವಿನಕಾಯಿಯನ್ನು ತುರಿದು ಆ ಒಗ್ಗರಣೆ ಕೊಟ್ಟು ತುರಿದು ಬಾಡಿಸಿ ಮತ್ತು ಅದಕ್ಕೆ ಬೆಲ್ಲ ಹಾಕಿದ್ದು, ಅದು ಭಾರಿ ಖುಷಿ ಆಗ್ತದೆ ಅಂತ. ಅದನ್ನು ತುಂಬ ದಿವಸ ಸಹ ನಾವು ಇಡ್ಬೋದು ಅಂತೆ. ಹಾಗೆ ಅದಕ್ಕೆ ಎಂತ ಹೆಸರು ಗೊತ್ತಿಲ್ಲ ನನಗೆ, ತೊಕ್ಕು ಗೊಜ್ಜು ಈ ಥರ ಏನಾದರೂ ಹೇಳ್ಬೋದು. ಹಾಗೆ ಅದೊಂದು ನನಗೆ ಭಾರಿ ಇಷ್ಟ ಆಯ್ತು ಇವತ್ತು ಮಾಡಿದ ಐಟಮಲ್ಲಿ. ಮತ್ತೆ ಒಂದುಂಟಲ್ಲ, ನೆಲನೆಲ್ಲಿದ್ದು ತಂಬುಳಿ ಮಾಡಿದ್ದೆ, ಅದು ನೆನಪೇ ಇಲ್ಲ ಬಟ್ಟಲಿಗೆ ತರಲಿಕ್ಕೆ. ಲಾಸ್ಟಿಗೆ ಮೊಸರು ತಿನ್ನುವಾಗ ನೆನಪಾಯಿತು ನನಗೆ, ಓ ನೆಲನೆಲ್ಲಿದ್ದು ತಂಬುಳಿ ಹಾಕಿದ್ದು ಹೀಗೆ ಅಲ್ಲ, ಸಿಕ್ಕಾಪಟ್ಟೆ ಐಟಮ್ ಮಾಡಿದರೆ ಉಂಟಲ್ಲ ಒಂದೊಂದು ಐಟಮ್ ಗಾಯಬ್ ಮರ್ತೇ ಹೋಗ್ತದೆ. ಅಂದರೆ ಎಲ್ಲ ಸಹ ಬೇಕಲ್ಲ ನಮಗೆ ಹಸಿರು ಸೊಪ್ಪಿಗೆ ಅಂತ ನಾನು ಅದನ್ನು ಮಾಡಿದ್ದು, ನೆಲನೆಲ್ಲಿದ್ದು ತಂಬುಳಿ ಮಾಡಿದ್ದು. ಮತ್ತು ಪನ್ನೀರ್, ಪನ್ನೀರ್ನ ಬದಲು ಕಡಲೆ ಯೂಸ್ ಮಾಡಿದೆ. ಹಾಗೆ ನನ್ನ ಹಸ್ಬೆಂಡಿಗೆ ಒಂದು ಹೆದರಿಕೆ, ಅದು ಗ್ಯಾಸ್ ಮಾರೈತಿ, ಅದು ಸಹ ಗ್ಯಾಸ್, ನಿನ್ನೆದು ಸಹ ಗ್ಯಾಸ್, ಇಲ್ಲಿ ಬೇಳೆ ಸಹ ಬೇಯಿಸಿದ್ದೆ ಅದು ಸಹ ಗ್ಯಾಸ್. ನಮ್ಮ ಊರಿನವರಿಗೆ ಉಂಟಲ್ಲ, ತೆಂಗಿನಕಾಯಿ ಹಾಕಿದ ತೊಂಡೆಕಾಯಿ ಸಾಂಬಾರು, ಸೌತೆ ಸಾಂಬಾರು, ಕುಂಬಳಕಾಯಿ ಸಾಂಬಾರು ಇಷ್ಟೇ ಆಗಬೇಕಷ್ಟೇ, ಬೇರೆ ಯಾವುದು ಸಹ ಆಗುದಿಲ್ಲ. ಅದಕ್ಕೆ ನೋಡಿ ನಮಗೆ ಡಿಫಿಷಿಯನ್ಸಿ ಬೇಗ ಬರುದು, ಐರನ್ ಡಿಫಿಷಿಯನ್ಸಿ ಎಲ್ಲ ಬರುದು. ಹಾಗೆ ನಮ್ಮಲ್ಲಿ ಬಿಸಿಲಿಗೆಲ್ಲ ಸರಿ ಕೆಲಸ ಮಾಡ್ತೇವೆ, ಬಿಸಿಲಿಗೆ ತುಂಬ ಹೋಗ್ತೇವೆ, ಮತ್ತು ರೀ ಎನರ್ಜಿ ಮರುಪೂರಣ ನಮ್ಮಲ್ಲಿ ಇಲ್ಲ. ಮಳೆ ಕೊಯ್ಲು ಇದಾಗ್ತದಲ್ಲ, ನೀರಿನ ಮರುಪೂರಣದ ಹಾಗೆ ನಮ್ಮ ದೇಹಕ್ಕೆ ಸಹ ನಾವು ಮರುಪೂರಣ ವ್ಯವಸ್ಥೆಯನ್ನು ಕಂಡುಕೊಳ್ಳದಿದ್ರೆ ಆಗ್ಲಿಕ್ಕಿಲ್ಲ ಅಲ್ಲ. ನೀವೆಂತ ಹೇಳ್ತೀರಿ ಈ ಬಗ್ಗೆ? ಕರುಗಳನ್ನು ಬಿಟ್ಟಿದ್ದೇನೆ ಆಯ್ತು, ಅವರನ್ನು ನಿನ್ನೆ ಮೊನ್ನೆಯಿಂದ ಬಿಡುದಲ್ಲ, ಇವತ್ತು ಯಾರನ್ನು ಸಹ ನಾನು ಬಿಡಲಿಕ್ಕೆ ಹೋಗಲಿಲ್ಲ. ಹಾಗೆ ಅಲ್ಲಿ ಬರುವಾಗ ಕೂಗಿದ್ರು ಅಂತ ಬಿಟ್ಟಿದ್ದೇನೆ. ಸೊ ಇಷ್ಟೆಲ್ಲ ಇವತ್ತಿನ ಕಥೆ ನಮ್ಮದು.
ನಿಜವಾಗಿ ಡಯಟ್ ಅಂದರೆ ಎಂತ ಅಂತ ಹೇಳಿದರೆ ಸಮತೂಕದ ಸಮತೋಲಿತವಾದಂತಹ ಆಹಾರವನ್ನು ಸಮಯಕ್ಕೆ ಸರಿಯಾಗಿ ಸೇವನೆ ಮಾಡುವುದು. ನಮ್ಮ ಹಿಂದಿನ ಕಾಲದಲ್ಲಿ ಹಿರಿಯರು ಏನೊಂದು ಪಾಕಶಾಸ್ತ್ರ ಮಾಡಿದ್ದಾರೆ ನೋಡಿ, ಅದು ಕರೆಕ್ಟಾದ ಪಾಕಶಾಸ್ತ್ರ. ಅದನ್ನು ಮೀರಿ ನಾವು ಇನ್ನು ಪುನಃ ಮಾಡಬೇಕಂತಲ್ಲ, ಅದು tried and tested, tested and tried ಅಂತ ಹಾಗೆ. ಸೊ ಅದನ್ನೇ ನಾವು ಫಾಲೋ ಮಾಡಿದರೆ ನಮ್ಮ ದೇಹಕ್ಕೆ ಬೇಕಾದಂತಹ ಎಲ್ಲ ರೀತಿಯಾದಂತಹ ನ್ಯೂಟ್ರಿಯೆಂಟ್ಸ್ ಸಿಗ್ತದೆ. ಸೊ ಅದನ್ನು ಹೋಗಿ ಹುಡುಕ್ಬೇಕಂತಿಲ್ಲ. ಫಂಕ್ಷನ್ಗಳಲ್ಲಿ ಎಲ್ಲ ಶಾರ್ದಕ್ಕೆ ಮಾಡುವಂತಹ ಒಂದು ಅಡಿಗೆ ಉಂಟಲ್ಲ, ಅದು ನ್ಯೂಟ್ರಿಷನಲ್ ಅಡಿಗೆ. ಎಂತ ಹೇಳ್ತೀರಿ ಅಂತ ಈ ವಿಷಯವಾಗಿ ನನಗೆ ನೀವು ಹೇಳಬೇಕು, ಆಯಿತಾ? ಸೊ ಇಷ್ಟೆಲ್ಲ ವಿಷಯ. ಇನ್ನು ಸಂಜೆಗೆ ನಾನು ಕಾಫಿ ಕುಡಿಯುವುದಿಲ್ಲ, ರಾತ್ರಿ ಸಹ ಊಟ ಮಾಡುವುದಿಲ್ಲ, ನನಗೆ ಹೊಟ್ಟೆ ಗಟ್ಟಿಯಾಗಿದೆ. ಸೊ ನನ್ನ ಫಾಸ್ಟಿಂಗ್ ಈಗಲೇ ಸ್ಟಾರ್ಟ್ ಆಗಿದೆ ಅಂತವೇ ಲೆಕ್ಕ. ನಾಳೆ ಬೆಳಿಗ್ಗೆ ಎಷ್ಟು ಬೆಳಿಗ್ಗೆ ಉಂಟಲ್ಲ ಕಾಫಿ ಕುಡಿಯೋದಿದ್ರೆ ಹಸಿವೆ ಆಗೋದು ಅಂತ, ನನಗೆ ತುಂಬ ಹಸಿವೆ ಆಗ್ತಾಯಿತ್ತು ಇವತ್ತು ಬೆಳಿಗ್ಗೆ. ಮತ್ತೆಂತ ಮಾಡಿದೆ, ಹಾಲು ಬಾಯಿ ಮಾಡುವಾಗ ಟೇಸ್ಟ್ ನೋಡಲಿಕ್ಕೆ ಹೇಳಿ ಸ್ವಲ್ಪ ಹೋಯಿತು ಅದು. ಅದೆಲ್ಲ ಹೇಳಬಾರ್ದು, ಸೀಕ್ರೆಟ್. ನಾಳ್ದು ತೂಕ ಯಾಕೆ ಕಡಿಮೆ ಆಗೋದಿಲ್ಲ, ಅದು ಫಾಸ್ಟಿಂಗ್ ಯೂಸ್ ಇಲ್ಲ ಅಂತ ಹೇಳೋದಲ್ಲ, ನಾವೇನೋ ಮಾಡಿದ್ದೇವೆ ಅಂತ ಲೆಕ್ಕ, ಚೀಟಿಂಗ್. ಹಾಗೆಲ್ಲ ಕತೆ. ನೋಡುವ ಇನ್ನೇನೆಲ್ಲ ಆಗ್ತದೆ ಅಂತ ಹೇಳಿ ಅಲ್ಲ. ಸುಂದರಿ ಬಜಕ್ಕುರೆ ಸುಂದರಿ, ನನ್ನ ಸುಂದರಿ ಬಜಕ್ಕುರೆ. ಇವಳೊಂದು ಮೈ ನೋಡಿ ಅಂತ ಎಷ್ಟು ಚಂದ ಅಲ್ಲ. ಹಾಂ ಶುಬ್ಬಿ, ಏ ಶುಬ್ಬಿ, ಎಷ್ಟು ಚಂದದ ಬಣ್ಣ ನೋಡಿ, ಎಷ್ಟು ಚಂದದ ಸುಂದರಿ ಇವಳು, ನನ್ನ ಸುಂದರಿ. ಒಂದು ಹಲಸಿನ ಕಾಯಿ ಕೊಯ್ದದ್ದು ಅದು ನೋಡಿ ಅಂತೆ ಹೇಗಾಯ್ತು ಹೇಳಿ, ಹಾಳ ಅಂತ ಅದು ಫುಲ್ಲು. ಇನ್ನ ಎಂಚಿನ ಸುಬ್ಬಿ ಜೋರು ಮಾಡುದು ನೋಡಿ ನನಗೆ. ಏ ನಮ್ಮ ಈ ರೋಡಲ್ಲಿ ಉಂಟಲ್ಲ ಒಂದು ತರಕಾರಿ ಗಾಡಿ ಹೋಗ್ತದೆ ಆಯ್ತಾ, ಅವ ಯಾವಾಗ ಸಹ ಎಂಟು ಗಂಟೆ ಒಂಬತ್ತು ಗಂಟೆ ರಾತ್ರಿಗೆಲ್ಲ ಹೋಗುದು. ಇವತ್ತೇನೋ ಅಲ್ಲಿ ನಿಲ್ಲಿಸಿದ್ದಾನೆ, ಹಾಗೆ ನನ್ನ ಹಸ್ಬೆಂಡ್ ನೋಡ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ನಾನು ಟೊಮೆಟೊ ಇದ್ದರೆ ತಗೊಂಡು ಬನ್ನಿ ಅಂತ ಹೇಳಿದ್ದೇನೆ. ನೋಡಬೇಕು ಹೇಗೆ ಉಂಟು ಅಲ್ಲಿ ತರಕಾರಿ ಉಂಟಾ ಅಲ್ಲವ, ಎಂತಕ್ಕೆ ನಿಲ್ಲಿಸಿದ್ದು ಅಂತ ಸಹ ಗೊತ್ತಿಲ್ಲ. ಇವರಿಬ್ಬರನ್ನು ಕಟ್ಟಲೇ ಇಲ್ಲ ಅಂತ ನೆನಪೇ ಇಲ್ಲ ಈ ಜನ, ಈ ಜನ ಹಾ ಚಂದ ಹೊಟ್ಟೆ ತುಂಬಿದೆ ಅವ ನೋಡಿ ಗುಂಡಪ್ಪ ನಂದು, ಪಾಪ ಮಾರ್ರೆ.
ಕಟ್ಟೆರ ಸಿಕ್ಕುರಿಗೆ.
ಗೊತ್ತುಂಟ ಇವರನ್ನೆಲ್ಲ ಕೊಡುದು ಹೇಳಿದರೆ ಬೇಜಾರಾಗುದುಂಟು, ಅವರಿಗೆ ಎಷ್ಟು ಫೀಲಿಂಗ್ಸ್ ಉಂಟು ಗೊತ್ತುಂಟಾ. ಈಗ ನಾನು ಆಗ್ತದೆ, ನನ್ನ ಗಂಡ ಆಗ್ತದೆ, ನಾನು ಕೆಲಸದವಾಗುದಿಲ್ಲ. ಅಷ್ಟು ಹೆದರುವ ಈ ಕಂದಮ್ಮಗಳನ್ನು ಯಾರ್ಯಾರ ಕೈಗೆ ನಾವು ಹೇಗೆ ಕೊಡುದು ಅಂತ ನನಗೆ ಭಾರಿ ಬೇಜಾರಾಗುದು. ಇವತ್ತು ನಿನ್ನೆ ಎಲ್ಲ ಬಿಟ್ಟಿದ್ದಲ್ಲ, ಇವತ್ತು ಬಿಡಲಿಲ್ಲ. ಅಲ್ಲಿ ಕಟ್ಟಿದಲ್ಲಿಯೇ ಇವನು ಕರೆಯುವುದನ್ನ ನನ್ನ ಬ್ಯಾ ಅಂತ ಹೇಳಿ ಕರೆಯುದು. ಅಷ್ಟು ಗೊತ್ತುಂಟು ನೋಡಿ, ಸೆನ್ಸ್ ಉಂಟು ಅವರಿಗೆ, ನನ್ನನ್ನು ಕರಿಬೇಕು, ನನ್ನನ್ನು ಬಿಡಿಸ್ಲಿಕ್ಕೆ ಹೇಳಬೇಕು ಅಂತ ಹೇಳಿ. ಹಾಗಿರುವಾಗ ನಾನು ಯಾರ್ದೋ ಕೈಗೆ ಕೊಡುವಾಗ ಅವರು ಕೂಗಿದ್ರೆ ಅವರು ನನ್ನನ್ನೇ ಕರೆಯುವುದು ಅಂತಲ್ವ ಲೆಕ್ಕ. ಅದನ್ನು ನನಗೆ ಎಣಿಸುವಾಗವೇ ಕಣ್ಣಲ್ಲಿ ನೀರು ಬರ್ತಾ ಉಂಟು, ಹೇಗೆ ಕೊಡುದು ಇವರನ್ನು ಅಂತ ಹೇಳಿ. ದೇವರದೊಂದು ಉಂಟಲ್ಲ ಕೆಟ್ಟ ಪರೀಕ್ಷೆ ಅಂತ, ನಮ್ಮಂಥವರಿಗೆ ಇಂಥದನ್ನು ತಗುಲಿ ಹಾಕೋದು, ನಮಗೇ ಒಂದು ಇಮೋಷನ್ಸ್. ಈಗ ಎಷ್ಟು ಬೇಜಾರಾಗ್ತದೆ ನನಗೆ. ಈಗ ಇವರಿಬ್ಬರನ್ನು ಕೊಡಬೇಕು, ವೃದ್ಧಿಯನ್ನು ಕೊಡಬೇಕು, ವರ್ಧನನ್ನು ಕೊಡಬೇಕು. ಯಾಕೆಂದರೆ ನನ್ನ ಹತ್ರ ಹಣ ಇಲ್ಲ, ಅಷ್ಟು ಪೂರೈಸುವುದಿಲ್ಲ. ಎಂತ ಮಾಡೋದು ನಾವು, ಇವರಿಗೆ ಕಷ್ಟ ಕೊಡ್ಲಿಕ್ಕೆ ಆಗ್ತದಾ?
ಇವರು ಇವರಿಗೆ ನಮ್ಮನ್ನು ಬಿಟ್ಟು ಬಿಡಿ ನಾವು ತಿಂದುಕೊಳ್ತೇವೆ ಹೇಳ್ತಾರೆ, ಮತ್ತೆ ದೊಡ್ಡದಾದ ಹಾಗೆ ಎಲ್ಲಿ ಎಲ್ಲಿ ಹೋಗ್ತಾರೆ, ಮತ್ತೆ ಎಲ್ಲರ ಕೈಯಿಂದ ಸಹ ಬೈಸಿಕೊಳ್ಬೇಕು ನಾವು. ಸತ್ಯ ಹೇಳ್ದೆ, ನನಗೆ ಇಲ್ಲಿಯೇ ನೋವಾಗ್ತದೆ ಗೊತ್ತುಂಟಾ, ಹೇಗೆ ಕೊಡುದು ಇವರನ್ನು ಅಂತ ಹೇಳಿ. ಖಂಡಿತ ಅವರು ಕೂಗಿ ಕೂಗಿದ್ರು ಅಂದರೆ ಅದರ ಅರ್ಥ ಅವರು ನನ್ನನ್ನೇ ಕರೆಯೋದು, ನೀನು ಎಲ್ಲಿದ್ದೀ ಒಮ್ಮೆ ಬಾ ನಮ್ಮನ್ನು ಬಿಡಿಸಿಕೊಂಡು ಹೋಗು ಅಂತ. ನನಗೆ ಅಷ್ಟು ಫೀಲ್ ಆಗ್ತಾ ಉಂಟು. ಅಲ್ಲ, ಒಳ್ಳೆ ಸಾಕುವವರು ಸಿಕ್ಕಿದ್ರೆ ಓಕೆ. ನನ್ನ ಮಕ್ಕಳು ಹೇಳ್ತಾರೆ, ಅಮ್ಮ ನೀನು ಸಹ ಬೇರೆ ಕಡೆಯಿಂದ ತಂದೆ ಅಲ್ವಾ ಸಾಕುದು, ನೀನು ತರುವಾಗ ಇವರು ಅಷ್ಟೇ ಹೆದರ್ತಾ ಇರಲಿಲ್ವಾ, ಇಂಥವರನ್ನೇ ಅಲ್ಲ ತಂದದ್ದು, ಸೊ ಇಲ್ಲಿ ಬಂದು ಅವರು ಅಡ್ಜಸ್ಟ್ ಆಗಲಿಲ್ವಾ ಅಂತಂದರೆ ನನ್ನಂಥವರೇ ಸಾಕಲಿಕ್ಕೆ ಸಿಕ್ಕಿದ್ರೆ ಆಗ್ಬೋದು ಅಷ್ಟೇ ಪ್ರೀತಿ ಕೊಡುವವರು. ಈಗ ಅನ್ನಿಸ್ತದೆ ನಾವು ಇವರಿಗೆ ಪ್ರೀತಿ ಕೊಡಲೇಬಾರ್ದ ಏನೋ ಅಂತ ಅನ್ನಿಸ್ತದೆ. ಅಂದರೆ ಬೇರೆ ಕಡೆ ಹೇಗೆ ವಾತಾವರಣ ಇರ್ತದೆ ಗೊತ್ತಿಲ್ಲ ಅಲ್ಲ, ತುಂಬ ಬೇಜಾರಾಗೋದು ಅಂತ. ನಾಯಿ ಬೆಕ್ಕು ಇದನ್ನೆಲ್ಲ ನಾವು ಸಾಕ್ತೇವೆ ನೋಡು, ಹಸುವನ್ನು ನಮಗೆ ಸಾಕಲಿಕ್ಕೆ ಆಗುದಿಲ್ಲ, ಎಂಥ ಒಂದು ದುರ್ದೆಸೆ ಅಲ್ಲ. ಎಲ್ಲ ಮನುಷ್ಯರ ನೋಡಿ ಇವ ಹತ್ರ ಬರುದು ನೋಡಿ, ನನ್ನ ಹತ್ರ ಮಾತಾಡ್ಲಿಕ್ಕೆ ಕೊಳ್ಳಿ ಇವನ್ನದು. ಈಗ ಇವ್ರ ಹತ್ರ ಎಲ್ಲ ಮಾತಾಡು, ನಿಮ್ಮ ಮನೆಗೆ ಬರ್ಬೇಕಾ ಕೇಳು, ಕೇಳೋರು ನಿಮ್ಮ ಮನೆಗೆ ಬರ್ಬೇಕಾ, ಪಾಪದು. ನನ್ನ ಗಂಡನಿಗೆ ಸಹ ಕಣ್ಣಲ್ಲಿ ನೀರು ಬರ್ತದೆ ಕೊಡುದು ಹೇಳುವಾಗ. ನಮ್ಮಂಥವರಿಗೆ ಇಂತಹ ಕಷ್ಟ ಸಹ ಅಂತ, ಇಷ್ಟು ಫೀಲಿಂಗ್ಸ್ ಇಡುವವರಿಗೆ ಎಂತ ಅಂತ ಮಾಡುದು ನಾವು. ನನಗೆ ಈಗ ನೋಡಿ ಈಗ ಎಷ್ಟು ಹೊತ್ತಿನಿಂದ ಇದ್ದಾರೆ ಇಲ್ಲಿ ತಿರ್ಗಾಡಿಕೊಂಡು, ನನಗೆ ಅವರನ್ನು ಕಟ್ಟಲಿಕ್ಕೆ ಮನಸ್ಸೇ ಬರುದಿಲ್ಲ. ಪಾಪ ಪಾಪ ಅಂತವೇ ಕಾಣುದು, ರಗಾಳೆ ಇಲ್ಲ ನೋಡಿ. ಹಾಗೆ ಸಡನ್ ನೆನಪಾಯ್ತು ಎಲ್ಲಿದ್ದಾರೆ ನೋಡುವ. ನೋಡಿ ಇವ ನೋಡಿ, ಇವನ ಅಪ್ಪನ ಹಾಗೆ ಮಾಡ್ತಾನೆ, ಅವನ ಅಪ್ಪ ಸಹ ಹೀಗೆ ಬಂದು ಬಂದು ನಿಲ್ಲುದು, ಶೇಳೆ ಮಾಡು ಶೇಳೆ ಮಾಡು. ನೋಡಿ ನೋಡಿ, ಏ ಮುದ್ದು ಬಂಗಾರ. ಇವಸವರ್ಧನನ ಮಗ, ಅವಸವರ್ಧನನ ಮಗ. ಅಮ್ಮನದ್ದೇ ಪೋಸ್ಚರ್ ಬಂದಿದೆ ಪಿಟ್ಟೆ ಹೇಳಿದ್ರೆ ಹತ್ತು ಕೆ ಜಿದ್ದು ಕರು. ಇವ ಗೋಣ ಶಂಕರ. ಎಲ್ಲಿಗ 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 ನೀನು ನೀನು ಎಲ್ಲಿಗ ಬರುದು? ಹಾಂ, ಎಲ್ಲಿಗೆ ಬರುದು ನೋಡಿ ಅಂತೆ, ಎಲ್ಲಿಗೆ ಬರುದ ನೀನು ಪುಟ್ಟ ಬಾಬು? ನೋಡಿ ಇವ ನನ್ನ ಗಂಡನ ಹತ್ರ ಹೋಗುದು ಕೊಂಡಾಟ ಮಾಡಲಿಕ್ಕೆ. ಓ ನೋಡಿ ಇವರದೆಲ್ಲ ಆಯಿತು ಹುಲ್ಲು ತಿಂದು ಇವತ್ತು. ಇವತ್ತು ಇವರಿಗೆಲ್ಲ ಹುಲ್ಲು ಬಂದಿದೆ, ಹಟ್ಟಿಗೆ ತೋಟದ ಹುಲ್ಲು ಬಂದಿದೆ ಇವರಿಗೆ. ಅಮ್ಮಿ ಓ ಫ್ರೆಂಡ್ಸ್, ಎಂತ ಗೊತ್ತು ನಾ ಕತ್ತಲೆ ಆಗ್ತಾ ಬಂತು, vlog ಎಂಡ್ ಮಾಡುವನ ಅಂತಲ್ಲ. ನಮಗೆ ಉಂಟಲ್ಲ ಈ ಹಟ್ಟಿಯೆಲ್ಲ ಬಿಚ್ಚಲಿಕ್ಕೆ ಉಂಟು ಅಂತ. ಅದು ನಡುವೆ ನಾವು ಅಡಿಕೆ ಸಲಾಕೆಯಿಂದ ಆವಾಗ ಫಸ್ಟ್ ಟೈಮ್ ನಾವು ಮಾಡುವಾಗ ಟೆಂಪ್ರರಿ ಮಾಡಿದ್ದು. ಅಂದರೆ ಈ ಹಸುಗಳ ನಮಗೆ ಸಾಕಲಿಕ್ಕೆ ಆಗ್ತದೆ ಇಲ್ವ ಅಂತ ಧೈರ್ಯವೇ ಇರಲಿಲ್ಲ, ಹಾಗೆ ಟೆಂಪ್ರರಿ ಬೇಸಿಸ್ ಮಾಡಿದ್ದು. ಮತ್ತು ನಿಮಗೆ ಗೊತ್ತಾಯ್ತಲ್ಲ ನಮ್ಮ ಸ್ಟೋರಿಯಲ್ಲಿ ಹೀಗೆಲ್ಲ ಪ್ರಾಬ್ಲಮ್ ಆಗಿ ನಮಗೆ ಇದನ್ನು ಸರಿ ಮಾಡಲಿಕ್ಕೆ ಆಗಲಿಲ್ಲ ಅಂತ. ಈಗ ಇದು ಬೀಳಲಿಕ್ಕೆ ಆಗಿದೆ. ಮೊನ್ನೆಯಿಂದ ನಮಗೆ ಕೆಲಸದ ಅವಸ್ಥೆ ಇಲ್ಲ ಅಲ್ಲ, ಹಾಗೆ ಹಸುಗಳನ್ನು ಕೊಡುದು ಕೊಡುದು ಅಂತೆಲ್ಲ ಹೇಳಿಕೊಂಡು ಇದು ಮಾಡಿಕೊಂಡು ಇದನ್ನೀಗ ಮುಟ್ಲಿಲ್ಲ ಅಂದ್ರೆ ಈಗ ಮಳೆ ಬಂದರೆ ಎಂತ ಮಾಡುದು ಅಂತವೇ ಹೆದರಿಕೆ. ಹಾಗೆ ನನಗೆ ಮತ್ತು ಹಸ್ಬೆಂಡಿಗೆ ಚರ್ಚೆ, ಎಂತ ಮಾಡುದು ಎಂತ ಮಾಡುದು ಅಂತ ಹೇಳಿ. ಅಂದರೆ ಈಗ ಆರು ಏಳು ಹಸುಗಳಿಗೆ ಸರಿಯಾಗಿ ಇದು ಉಂಟು.
ಇದನ್ನು ಬಿಚ್ಚಲಿಕ್ಕೆ ಹೋದರೆ ಸಹ ತುಂಬ ಸಮಸ್ಯೆ ಸಹ ಉಂಟು. ಹೇಗೆ ಎಂತ ಕನ್ಕ್ಲೂಷನ್ ಆಗ್ತದೆ ಅಂತ ಗೊತ್ತಿಲ್ಲ. ನೋಡುವ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಗೊತ್ತಾಗ್ಬೋದು ಹೇಗೆ ನಮ್ಮ ಇದೊಂದು ಪ್ರಾಬ್ಲಮ್ ಸಾಲ್ವ್ ಆಯಿತಾ, ಇದಕ್ಕೆ ಎಷ್ಟು ಖರ್ಚು ಹಾಕಬೇಕು, ಹೇಗೆ ಅಂದರೆ. ಈಗ ಎಲ್ಲ ಅಡಿಕೆ ಸಲಕೆನೆಲ್ಲ ಯೂಸ್ ಮಾಡಿ ಮಾಡಿದ್ದು, ಅದೆಲ್ಲ ಒಳಗಿಂದ ಕುಂಬಾಗಿದೆ ಅಂತೆ. ಅದಕ್ಕೆ ಪುನಃ ಅದಕ್ಕೆ ಲಾಸ್ಟ್ ಟೈಮ್ ನಾವು ಅಡಿಕೆದು ಮರ ಎಲ್ಲ ತೆಗೆದು ಕಟ್ ಮಾಡಿ ತೆಗೆದಿರಿಸಿದ್ದೇವೆ ಆಯಿತಾ. ಮೂರು ಸಾವಿರ ಅದಕ್ಕೆ ಆಗಿದೆ ಲೇಬರ್, ಅಂದರೆ ಆ ಮಿಷಿನಲ್ಲಿ ಕಟ್ ಮಾಡೋದಕ್ಕೆ ಎಲ್ಲ. ಆಮೇಲೆ ಎಂಥದ್ದು ಆಯಿತು ಅದು, ಮತ್ತೆ ನಾವು ಮಾ ಇನ್ಸ್ಟಾಲ್ ಮಾಡಲೇ ಇಲ್ಲ, ಅದು ಹಾಗೆ ಬಿಟ್ಟು ಬಿಟ್ಟೆವು. ಈಗ ಪುನಃ ಈ ಥರ ಪ್ರಾಬ್ಲಮ್ ಉಂಟು. ಹಾಗೆ ಈಗ ಸ್ವಲ್ಪ ಹೊತ್ತು ಚರ್ಚೆಯಲ್ಲಾಗಿ ಬಂದದ್ದು ನಾನು ಮತ್ತು ಹಸ್ಬೆಂಡ್, ಎಂತ ಮಾಡೋದು ಎಂತ ಮಾಡೋದು ಚರ್ಚೆ ಒಮ್ಮೊಮ್ಮೆ ತಾರಕಕ್ಕೆ ಸಹ ಹೋಗ್ತದೆ, <laughs> ಜಗಳ ಸಹ ಆಗ್ತದೆ. ಇದೇ ವಿಷಯದಲ್ಲಿ ನನಗೆ ಮತ್ತು ಅವರಿಗೊಂದು ಕ್ಲ್ಯಾಶ್ ಬರೋದು ಅಂತ. ಅಂದರೆ ಕನ್ಕ್ಲೂಷನ್ ಮಾಡಲಿಕ್ಕೆ ಇದು ನಮ್ಮ ಹತ್ರ ಇಲ್ಲ ಎಮ್ ವಿಟಮಿನ್, ಹಾಗಾಗಿ ಎಲ್ಲ ಸಮಸ್ಯೆ ಆಗೋದು. ಫಸ್ಟಿಗೆ ಎಲ್ಲ ಸರಿ ಸುಸೂತ್ರವಾಗಿ ಹೋಗ್ತಾ ಇತ್ತು, ಹಾಗೆ ಹೋಗ್ತಾ ಇದ್ದರೆ ಏನು ಸಮಸ್ಯೆ ಇರಲಿಲ್ಲ. ನಮಗೆ ಒಂದು ಇರುವ ಪ್ರೀತಿಗೆ ಸಹ, ನಮ್ಮ ಒಂದು ಇಮೋಷನ್ಸ್ಗೆ ಸಹ, ದೇವರು ಕೊಡುವ ಪರೀಕ್ಷೆಗೆ ಸಹ ಅತ್ಯದ್ಭುತವಾದಂತಹ ಲೋಕ ಮಾರ್ರೆ ಇದು. ನೋಡುವ ನೆಕ್ಸ್ಟ್ ಇದು ವಿಡಿಯೋದಲ್ಲಿ ಗೊತ್ತಾಗ್ತದೆ ನಿಮಗೆ ಇದು ಹೇಗೆ ಹೋಗಿ ನಿಂತಿದೆ ನಮ್ಮ ಈ ವ್ಯವಸ್ಥೆಗಳು ಅಂತ ಹೇಳಿ. ಹಾಗೆ ಯಾರನ್ನು ನೋಡ್ತೀರಿ ನೀವು? ನೋಡಿ, ವರ್ಧನ್ ಇದ್ದಾನೆ, ಮತ್ತು ಬಂಟಿ ಒಳಗಿದ್ದಾನೆ, ಇನ್ನು ಅವರಿಬ್ಬರನ್ನು ಕಟ್ಟಬೇಕಷ್ಟೇ. ಸೊ vlog ಎಂಡ್ ಮಾಡುವಲ್ಲ. Thank you for watching. Stay happy, healthy and fit. Jai Shriram. ಪ್ರೀತಿ ಇರಲಿ.